ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಖಂಡಿತವಾಗ್ಲೂ ಕೂಡ ಇದು ನಿಮಗೆ ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR ಆಗಿರ್ಬೋದು, GPSTR ಆಗಿರ್ಬೋದು, PSTR, ಅದರ ಜೊತೆಗೆ PSI ಪರೀಕ್ಷೆ ಆಗಿರ್ಬೋದು, SDA, FDA ಎಲ್ಲ ಪರೀಕ್ಷೆಗಳಿಗೂ ಕೂಡ ನಿಮಗೆ ಇದು ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಡಿಯೋ ಆಗಿರುತ್ತೆ. ಒಳ್ಳೊಳ್ಳೆ ಪ್ರಶ್ನೋತ್ತರಗಳನ್ನು ಈ ವಿಡಿಯೋ ಒಳಗೊಂಡಿರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿಯಾಗಿ ಇದೆ. ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟ ಮೈಸೂರಿನ ದಿವಾನ ಯಾರು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ಓದ್ತೀನಿ ನೋಡಿ. ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟಂತಹ ಮೈಸೂರಿನ ದಿವಾನರು ಯಾರು ಅಂತ ಹೇಳ್ಬಿಟ್ಟು. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಮಿರ್ಜಾ ಇಸ್ಮಾಯಿಲ್, ಕಾಂತರಾಜ ಅರಸ್, ಸರ್ ಎಂ ವಿಶ್ವೇಶ್ವರಯ್ಯ, ಶೇಷಾದ್ರಿ ಅಯ್ಯರ್ ಅಂತ ಇದೆ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಯಾವುದು? ಹಾಗಾದರೆ ಎಸ್, ನೀವು ಗೆಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಉತ್ತರವನ್ನು ನಾನು ಹೇಳ್ತಾ ಹೋಗ್ತೀನಿ. ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ಕಾಂತರಾಜ ಅರಸ್. ತುಂಬಾ ಜನ ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಅನ್ಕೊಂಡಿರ್ತೀರಾ, ಬಟ್ ವಿಶ್ವೇಶ್ವರಯ್ಯನವರಲ್ಲ, ಆಪ್ಷನ್ 2 ಏನಿದೆ ಕಾಂತರಾಜ ಅರಸ್. ಸೊ ಮೈಸೂರಿನ ದಿವಾನರಾದಂತಹ ವಿಶ್ವೇಶ್ವರಯ್ಯ ಅವರೇನಿದ್ದಾರೆ, ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಿಗೆ ಮೀಸಲಾತಿಯನ್ನು ನೀಡುವಂತಹ ಒಂದು ಯೋಜನೆಗೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಅವರು ತಮ್ಮ ಸ್ಥಾನದಿಂದ ರಾಜೀನಾಮೆಯನ್ನು ಕೂಡ ನೀಡಿದ್ರು. 1918ರಲ್ಲಿ ಏನು ಮೈಸೂರಿನ ರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಅವರ ಒಂದು ಆಡಳಿತದಲ್ಲಿ ಬ್ರಾಹ್ಮಣರ ಪ್ರಾಬಲ್ಯವನ್ನು ವಿರೋಧ ಮಾಡ್ತಾರೆ. ಸೊ ಹಿಂದುಳಿದ ವರ್ಗದವರಿಗೆ ಹೆಚ್ಚಾಗಿ ಸರ್ಕಾರಿ ಉದ್ಯೋಗಗಳಾಗಿರ್ಬೋದು, ಹಾಗೆ Education ಶಿಕ್ಷಣದಲ್ಲಿ ಮೀಸಲಾತಿಯನ್ನು ನೀಡ್ತಕ್ಕಂತಹ ಒಂದು ಉದ್ದೇಶದಿಂದ ಒಂದು ಸಮಿತಿಯನ್ನು, ಒಂದು ಕಮಿಟಿಯನ್ನು ಅವರು ರಚನೆ ಮಾಡ್ತಾರೆ. ಸೊ ಈ ಒಂದು ಕ್ರಮಕ್ಕೆ ಇವ್ರು ತಗೊಂಡಂತಹ ಈ ಒಂದು ಕ್ರಮ ಏನಿದೆ, ಇದಕ್ಕೆ ವಿಶ್ವೇಶ್ವರಯ್ಯನವರು ಕಂಪ್ಲೀಟ್ ಆಗಿ ಆಪೋಸಿಟ್ ಆಗಿ ನಿಂತಿರ್ತಾರೆ, ಅಂದರೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಾರೆ. ಮತ್ತೆ ತಮ್ಮ ಒಂದು ದಿವಾನ ಸ್ಥಾನದಿಂದ ಅವರು ರಾಜೀನಾಮೆಯನ್ನು ಕೂಡ ಕೊಟ್ಟು ಬಿಡ್ತಾರೆ, ರಾಜೀನಾಮೆಯನ್ನು ಕೊಡ್ತಾರೆ. ಆದರೆ ಈ ಒಂದು ಮೀಸಲಾತಿ ಯೋಜನೆಗಳನ್ನು ಅನುಷ್ಠಾನಗೊಳಿಸೋದಕ್ಕೆ ಮುಂದಾದವರು ಮೈಸೂರು ರಾಜ್ಯದ ಮುಂದಿನ ದಿವಾನರು, ಅಂದರೆ ಅವರಲ್ಲಿ ಪ್ರಮುಖವಾಗಿ ಕಾಂತರಾಜ ಅರಸ್ ಅವರೇನಿದ್ದಾರೆ ಈ ಯೋಜನೆಗಳನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಆಪ್ಷನ್ 2 ಕಾಂತರಾಜ ಅರಸ್ರವರೇನಿದ್ದಾರೆ ಹಿಂದುಳಿದ ವರ್ಗದವರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಮೀಸಲಾತಿಯನ್ನು ದೊರಕಿಸಿಕೊಟ್ಟಂತಹ ಮೈಸೂರಿನ ದಿವಾನರು ಅಂತ ಹೇಳ್ಬೋದು. ಸೆಕೆಂಡ್ ಕ್ವೆಶನ್, ಯಾವ ಸಾಮ್ರಾಜ್ಯವು ಪರ್ಷಿಯನ್ ಬದಲಾಗಿ ಉರ್ದು ಭಾಷೆಯನ್ನು ತನ್ನ ರಾಜ್ಯದ ಅಧಿಕೃತ ಭಾಷೆಯನ್ನಾಗಿ ಮಾಡಿಕೊಂಡಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾವ ಎಂಪೈರ್ ಪರ್ಷಿಯನ್ ಲ್ಯಾಂಗ್ವೇಜ್ನ ಬದಲಾಗಿ ಉರ್ದು ಭಾಷೆಯನ್ನು ರಾಜ್ಯದ ಒಂದು ಅಧಿಕೃತ ಭಾಷೆಯನ್ನಾಗಿ ಮಾಡಿಕೊಳ್ತು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ಈ ರೀತಿಯಾಗಿದೆ: ಗೋಲ್ಕೊಂಡ, ಬಿಜಾಪುರ್, ಬಿರಾರ್, ಅಹಮದ್ ನಗರ್ ಅನ್ನೋದು ಆಯ್ಕೆಗಳಾಗಿದ್ದಾವೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಯಾವ ಒಂದು ರಾಜ್ಯ, ಯಾವ ಒಂದು ಸಾಮ್ರಾಜ್ಯ ತನ್ನ ಅಧಿಕೃತ ಭಾಷೆಯನ್ನಾಗಿ ಉರ್ದುವನ್ನು ಮಾಡಿಕೊಳ್ತು ಅಂತಂದರೆ ಆಪ್ಷನ್ 1 ಗೋಲ್ಕೊಂಡ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಗೋಲ್ಕೊಂಡ ಸಾಮ್ರಾಜ್ಯ ಕುತುಬ್ ಶಾಹಿ ವಂಶ ಏನಿದೆ ದಕ್ಷಿಣ ಭಾರತದ ಮೊದಲ ಮುಸ್ಲಿಂ ಆಡಳಿತಗಾರರಾಗಿರ್ತಾರೆ. ಇಲ್ಲಿ ಉರ್ದು ಭಾಷೆಗೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಟ್ಟಿರ್ತಾರೆ ಈ ವಂಶಸ್ಥರು. ಇವರು ಪರ್ಷಿಯನ್ ಭಾಷೆಯ ಬಳಸೋದ್ರ ಜೊತೆಗೆ, ಪರ್ಷಿಯನ್ ಭಾಷೆಯನ್ನು ಬಳಸೋದ್ರ ಜೊತೆಗೆ ಉರ್ದು ಭಾಷೆಯನ್ನು ಕೂಡ ಅವರು ಪ್ರಚಾರಕ್ಕೆ ತರ್ತಾರೆ. ಮತ್ತು ಸಾಮಾನ್ಯ ಜನರಲ್ಲಿ, ಸಾಮಾನ್ಯ ಅವರ ಸಾಮ್ರಾಜ್ಯದಲ್ಲಿರ್ತಕ್ಕಂತಹ ಜನರಿಗೆ ಈ ಒಂದು ಉರ್ದು ಭಾಷೆಯನ್ನು ಹೆಚ್ಚಾಗಿ ಬಳಸುವಂತೆ ಅವರು ಪ್ರೋತ್ಸಾಹವನ್ನು ಮಾಡ್ತಾರೆ, ಈ ಒಂದು ಭಾಷೆಯನ್ನು ಅಭಿವೃದ್ಧಿಪಡಿಸ್ತಾರೆ. ಇನ್ನು ಕುತುಬ್ ಶಾಹಿ ಅವರೇನಿದ್ದಾರೆ, ತೆಲುಗು ಆಗಿರ್ಬೋದು, ಪರ್ಷಿಯನ್ ಆಗಿರ್ಬೋದು, ಅರೇಬಿಕ್ ಮತ್ತು ಉರ್ದು ಭಾಷೆಗಳಿಗೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟಿದ್ರು. ಆದರೆ ಉರ್ದು ಭಾಷೆಯನ್ನು ಆಡಳಿತ ಮಟ್ಟದಲ್ಲೂ ಕೂಡ ಬಳಸಿದವರು ಯಾರು ಅಂತಂದರೆ ಗೋಲ್ಕೊಂಡದ ನವಾಬರು ಅಥವಾ ಕುತುಬ್ ಶಾಹಿ ವಂಶಸ್ಥರು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಯಾವ ಸಾಮ್ರಾಜ್ಯ ಪರ್ಷಿಯನ್ ಬದಲಾಗಿ ಉರ್ದು ಭಾಷೆಯನ್ನು ತನ್ನ ರಾಜ್ಯದ ಅಧಿಕೃತ ಭಾಷೆಯಾಗಿ ಮಾಡ್ಕೊಂಡಿದ್ರು ಅಂತಂದರೆ ಗೋಲ್ಕೊಂಡ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ, ಭಿತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಭಿತರ್ಕನಿಕಾ ನ್ಯಾಷನಲ್ ಪಾರ್ಕ್ ಎಲ್ಲಿ ಲೊಕೇಟ್ ಆಗಿದೆ ಅನ್ನೋದು ಪ್ರಶ್ನೆ. ರಾಜಸ್ಥಾನ್, ಮಣಿಪುರ, ಒರಿಸ್ಸಾ ಅಥವಾ ಒಡಿಸ್ಸಾ ಅಂತ ಕೂಡ ಹೇಳ್ತೀವಲ್ಲ. ಸೊ ನಾಲ್ಕನೇ ಆಯ್ಕೆ ತಮಿಳುನಾಡು. ಈ ನಾಲ್ಕು ರಾಜ್ಯಗಳಲ್ಲಿ ಎಲ್ಲಿ ಲೊಕೇಟ್ ಆಗಿದೆ ಭಿತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ ಅನ್ನೋದು ಪ್ರಶ್ನೆ. ಸೊ ನೀವು ಆಯ್ಕೆಗಳನ್ನು ಓದಿ ಗೆಸ್ ಕೂಡ ಮಾಡಿದ್ದೀರಿ. ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ 3 ಒರಿಸ್ಸಾ ಅಥವಾ ಒಡಿಸ್ಸಾ. ಭಿತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ ಭಾರತದಲ್ಲಿನ ಒರಿಸ್ಸಾ ಅಥವಾ ಒಡಿಸ್ಸಾ ರಾಜ್ಯದ ಕೇಂದ್ರಪಾಡ ಜಿಲ್ಲೆ. ಸೊ ಇದು ಎಲ್ಲಿದೆ ಅಂತಂದರೆ ಕೇಂದ್ರಪಾಡ ಅಂತಕ್ಕಂತಹ ಒಂದು ಜಿಲ್ಲೆನಲ್ಲಿ ಇದು ಲೊಕೇಟ್ ಆಗಿರುವಂಥದ್ದು. ಇಲ್ಲಿ ಸುಪ್ರಸಿದ್ಧವಾಗಿರ್ತಕ್ಕಂತಹ ಮ್ಯಾಂಗ್ರೋವ್ ಕಾಡುಗಳು ಹೆಚ್ಚಾಗಿ ಇರುವಂಥದ್ದು. ಅದ್ರ ಜೊತೆಗೆ ಬಹಳ ದುರ್ಗಮವಾಗಿರ್ತಕ್ಕಂತಹ ಜಲಮಾರ್ಗಗಳಿಗೆ ಈ ಒಂದು ಪ್ರದೇಶ ಅಥವಾ ಈ ಒಂದು ಪ್ರಾಂತ್ಯ, ಈ ಒಂದು ಉದ್ಯಾನವನ ಪ್ರಸಿದ್ಧವಾಗಿರುವಂಥದ್ದು. ಇಲ್ಲಿ ಭಾರತದಲ್ಲಿಯೇ ಅತ್ಯಂತ ಎರಡನೇ ಅತಿ ದೊಡ್ಡ ಮ್ಯಾಂಗ್ರೋವ್ ಪರಿಸರ ಇಲ್ಲಿ ಈ ಒಂದು ನ್ಯಾಷನಲ್ ಪಾರ್ಕ್ನಲ್ಲಿ ಲೊಕೇಟ್ ಆಗಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಭಿತರ್ಕನಿಕಾ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂತಂದರೆ ಒರಿಸ್ಸಾದಲ್ಲಿ ಇರುವಂಥದ್ದು. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ನಾಲ್ಕನೇ ಪ್ರಶ್ನೆ, ಮಧ್ಯಯುಗದ ಭಾರತವನ್ನು ಆಳಿದ ಏಕೈಕ ಮಹಿಳೆ ಯಾರು ಅಂತ ಕೇಳಿದ್ದಾರೆ. ಸೊ ಮಧ್ಯಯುಗದ ಭಾರತವನ್ನು ಆಳ್ವಿಕೆ ಮಾಡಿದಂತಹ ಏಕೈಕ ಮಹಿಳೆ ಯಾರು ಹಾಗಾದರೆ? ಆಯ್ಕೆಗಳನ್ನು ನೋಡ್ತಾ ಹೋಗೋದಾದ್ರೆ ರಜಿಯಾ ಸುಲ್ತಾನ, ಮುಮ್ತಾಜ್ ಮಹಲ್, ನೂರ್ ಜಹಾನ್, ಗುಲ್ಬದನ್ ಬೇಗಂ ಅಂತ ಇದೆ.
ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಆಪ್ಷನ್ 1 ರಜಿಯಾ ಸುಲ್ತಾನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ರಜಿಯಾ ಸುಲ್ತಾನ ಇವರ ಒಂದು ಧೈರ್ಯ, ಶೌರ್ಯ ಹಾಗೆ ನಿರ್ಧಾರಾತ್ಮಕ ನಾಯಕತ್ವವನ್ನು ಕಂಡು ಈಕೆಯ ರಜಿಯಾ ಸುಲ್ತಾನಳ ತಂದೆ ಇಲ್ತಮಿಷ್ ಏನಿದ್ದಾನೆ ತನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಈಕೆಯನ್ನು ಉತ್ತರಾಧಿಕಾರಿಯನ್ನಾಗಿ ಮಾಡ್ತಾರೆ. ಹಾಗೆ ಈ ಆಡಳಿತವನ್ನು ಕೂಡ ರಜಿಯಾ ಸುಲ್ತಾನ್ ನಿರ್ವಹಣೆ ಮಾಡಿಕೊಂಡು ಹೋಗ್ತಾಳೆ. ಸೊ ಮಧ್ಯಯುಗದ ಭಾರತವನ್ನು ಆಳ್ವಿಕೆ ಮಾಡಿದಂತಹ ಏಕೈಕ ಮಹಿಳೆ ಅಂತಕ್ಕಂತಹ ಒಂದು ಪ್ರಸಿದ್ಧತೆಯನ್ನು ರಜಿಯಾ ಸುಲ್ತಾನ ಪಡ್ಕೊಂಡಿರುವಂಥದ್ದು. ಇನ್ನು ಮುಮ್ತಾಜ್ ಮಹಲ್ ಏನಿದ್ದಾರೆ, ಶಾಜಹಾನ್ ಅವರ ಪತ್ನಿಯಾಗಿರ್ತಾರೆ. ತಾಜ್ ಮಹಲನ್ನು ಅವರಿಗೋಸ್ಕರ ಶಾಜಹಾನ್ ನಿರ್ಮಾಣ ಮಾಡಿರುವಂಥದ್ದು. ಬಟ್ ಇವರು ಯಾವುದೇ ರೀತಿಯಾದಂತಹ ಆಳ್ವಿಕೆಯನ್ನು ಮಾಡಿರಲಿಲ್ಲ. ಇನ್ನು ನೂರ್ ಜಹಾನ್ ಜಹಾಂಗೀರ್ ಅವರ ಪತ್ನಿ, ಪ್ರಮುಖ ರಾಜಕೀಯ ಪ್ರಭಾವ ಇದ್ರೂ ಕೂಡ ಅಧಿಕೃತವಾಗಿ ಇವರು ಆಡಳಿತವನ್ನು ನಿರ್ವಹಣೆ ಮಾಡಲಿಲ್ಲ. ಇನ್ನು ನಾಲ್ಕನೇ ಆಯ್ಕೆ ಗುಲ್ಬದನ್ ಬೇಗಂ, ಇವರು ಬಾಬರ್ನ ಮಗಳಾಗಿರ್ತಾಳೆ. ಹುಮಾಯೂನಾಮ ಅಂತಕ್ಕಂತಹ ಒಂದು ಐತಿಹಾಸಿಕ ಕೃತಿಯನ್ನ ಬರೆದಂತಹ ಒಂದು ಹೆಗ್ಗಳಿಕೆ ಗುಲ್ಬದನ್ ಬೇಗಂಗೆ ಇರೋವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ 1 ರಜಿಯಾ ಸುಲ್ತಾನ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಖಾರಿಫ್ ಬೆಳೆ ಅಂತ ಕೇಳಿದ್ದಾರೆ. ಸೊ ಖಾರಿಫ್ ಬೆಳೆ, ರಾಬಿ ಬೆಳೆ ಅದ್ರ ಬಗ್ಗೆ ಐಡಿಯಾ ಇದೆ ಅಂತ ಅನ್ಕೊಳ್ತೀನಿ. ಸೊ ಇಲ್ಲಿ ಖಾರಿಫ್ ಬೆಳೆನ ಕೇಳಿರೋದ್ರಿಂದ ಆಯ್ಕೆಗಳೇನು ಕೊಟ್ಟಿದ್ದಾರೆ? ತರಕಾರಿ, ಭತ್ತ, ಗೋಧಿ ಮತ್ತು ಹತ್ತಿ ಅಂತ ಕೊಟ್ಟಿದ್ದಾರೆ. ನಾಲ್ಕು ಆಯ್ಕೆಗಳಲ್ಲಿ ಖಾರಿಫ್ ಬೆಳೆ ಯಾವುದು ಅನ್ನೋದನ್ನ ನಾವು ಹೇಳಬೇಕಾಗತ್ತೆ. ಸೊ ಸರಿಯಾಗಿರುವಂತಹ ಯಾವುದು ಉತ್ತರ ಯಾವುದು ಅಂತ ನೀವು ಗೆಸ್ ಮಾಡಿದ್ದೀರಿ ಅಲ್ವಾ? ಎಸ್, ನಿಮ್ಮ ಒಂದು ಆಯ್ಕೆ ಕರೆಕ್ಟ್ ಆಗಿತ್ತು. ಆಪ್ಷನ್ 3 ಭತ್ತ ಅನ್ನೋದು ಇಲ್ಲಿ ಖಾರಿಫ್ ಬೆಳೆಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಖಾರಿಫ್ ಬೆಳೆ ಅಂದರೆ ಏನು ಅನ್ನೋದನ್ನ ಮೊದಲಿಗೆ ತಿಳ್ಕೊಬೇಕಾಗತ್ತೆ. ಖಾರಿಫ್ ಬೆಳೆಗಳು ಅಂತಂದರೆ ಮಳೆಯಾದ ನಂತರದ ಸಮಯದಲ್ಲಿ, ಅಂತಂದರೆ ಜೂನ್ ಜುಲೈನಲ್ಲಿ ಇದನ್ನು ಬಿತ್ತನೆ ಮಾಡ್ತೀವಿ. ಹಾಗೆ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಿನಲ್ಲಿ ಅದು ಕಟಾವಿಗೆ ಬರುವಂಥದ್ದು. ಸೊ ಇಂತಹ ಬೆಳೆಗಳನ್ನು ನಾವೇನಂತ ಹೇಳಿ ಕರಿತೀವಿ? ಖಾರಿಫ್ ಬೆಳೆಗಳು ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಖಾರಿಫ್ ಬೆಳೆಗೆ ಯಾವುದನ್ನು ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು? ಭತ್ತ. ಸೊ ಹತ್ತಿ ಕೂಡ ಖಾರಿಫ್ ಬೆಳೆ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಮಳೆಗಾಲದ ಆರಂಭದಲ್ಲಿ ಇದನ್ನು ಬಿತ್ತಲಾಗತ್ತೆ, ಬಿತ್ತನೆ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ನಾವು ಖಾರಿಫ್ ಬೆಳೆ ಅಂತ ನಾವು ಹೇಳ್ತೀವಿ. ಇನ್ನು ಗೋಧಿ ಬಂದ್ಬಿಟ್ಟು ರಾಬಿ ಬೆಳೆ ಆಗುತ್ತೆ. ಇದನ್ನು ಚಳಿಗಾಲದ ಸ್ಟಾರ್ಟಿಂಗಲ್ಲಿ ಅಂದರೆ ಅಕ್ಟೋಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಾವು ಇದನ್ನು ಬಿತ್ತನೆ ಮಾಡ್ತೀವಿ. ಸೊ ಹಾಗಾಗಿ ಗೋಧಿ ಬಂದ್ಬಿಟ್ಟು ರಾಬಿ ಬೆಳೆ ಆಗುತ್ತೆ. ಭತ್ತ ಬಂದ್ಬಿಟ್ಟು ಇಲ್ಲಿ ನಮಗೆ ಖಾರಿಫ್ ಬೆಳೆ ಆಗುತ್ತೆ. ಸೊ ಹಾಗಾಗಿ ಆಪ್ಷನ್ 3 ಭತ್ತ ಅನ್ನೋದು ಇಲ್ಲಿ ಖಾರಿಫ್ ಬೆಳೆಗೆ ನಾವು ಎಕ್ಸಾಂಪಲ್ ಆಗಿ ಕೊಡ್ಬೋದು. ಮುಂದಿನ ಒಂದು ಪ್ರಶ್ನೆ, ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನಿಯಮದಡಿ ಬ್ರಿಟಿಷರಿಗೆ ಒಳಪಡದ ರಾಜ್ಯ ಯಾವುದು ಅಂತ. ಸೊ ಬ್ರಿಟಿಷರು ಒಂದು ನೀತಿಯನ್ನು ಅಥವಾ ನಿಯಮವನ್ನು ಜಾರಿಗೆ ತರ್ತಾರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ. ಸೊ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ನಿಯಮದ ಅಡಿಯಲ್ಲಿ ಬ್ರಿಟಿಷರ ಕೈವಶವಾಗದೇ ಇರ್ತಕ್ಕಂತಹ ಅವರ ಒಂದು ಆಳ್ವಿಕೆಗೆ ಒಳಪಡದೇ ಇರತಕ್ಕಂತಹ ಒಂದು ರಾಜ್ಯ ಯಾವುದು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಕಿತ್ತೂರು, ಝಾನ್ಸಿ, ನಾಗಪುರ ಮತ್ತು ಸತಾರ ಅನ್ನೋದು ನಮಗೆ ಕೊಟ್ಟಂತಹ ಒಂದು ಆಯ್ಕೆಗಳಾಗಿದ್ದಾವೆ. ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಈ ಒಂದು ನಿಯಮಕ್ಕೆ ಒಳಪಡದೇ ಇರತಕ್ಕಂತಹ ಒಂದು ಪ್ರಾಂತ್ಯ ಅನ್ನೋದನ್ನ ಹೇಳಬೇಕು. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಆಪ್ಷನ್ 1 ಕಿತ್ತೂರು ಅಂತಕ್ಕಂತಹ ಪ್ರಾಂತ್ಯ ಏನಿದೆ, ಈ ಬ್ರಿಟಿಷ್ ಸರ್ಕಾರ ಏನು ಜಾರಿಗೆ ತಂದಿತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂತಹ ಒಂದು ನೀತಿ, ಅದಕ್ಕೆ ಒಳಪಡದೇ ಇರತಕ್ಕಂತಹ ಒಂದು ರಾಜ್ಯ. ಸೊ ಈ ಒಂದು ನಿಯಮವನ್ನು ಬಳಸ್ಕೊಂಡು ಬ್ರಿಟಿಷ್ ಸರ್ಕಾರ ಏನು ಮಾಡ್ತಾ ಇತ್ತು, ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂತಹ ಮಕ್ಕಳಿಗೆ ರಾಜ್ಯದ ಅಧಿಕಾರವನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕೆಲವೊಂದು ಕಾರಣಗಳನ್ನು ಕೊಟ್ಟು ಎಷ್ಟೋ ಪ್ರಾಂತ್ಯಗಳನ್ನು, ಎಷ್ಟೋ ರಾಜ್ಯಗಳನ್ನು ಅವರು ವಶಪಡಿಸ್ಕೊಂಡಿರ್ತಾರೆ. ಸೊ ಇವರ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಪದ್ಧತಿಗೆ, ಈ ಒಂದು ನೀತಿಗೆ ಒಳಪಟ್ಟಂತಹ ಕೆಲವೊಂದು ಪ್ರಾಂತ್ಯಗಳು, ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲೇ ಆಯ್ಕೆಗಳಲ್ಲಿ ಕೊಟ್ಟಿದ್ದಾರೆ, ಝಾನ್ಸಿ ಆಗಿರ್ಬೋದು, ಸತಾರ, ನಾಗಪುರ, ಈ ಎಲ್ಲ ರಾಜ್ಯಗಳೇನಾಗುತ್ತೆ ಬ್ರಿಟಿಷರ ಒಂದು ಪ್ರಾಂತ್ಯಕ್ಕೆ ಬ್ರಿಟಿಷರು ಅದನ್ನು ವಶಪಡಿಸ್ಕೊಳ್ತಾರೆ. ಆದರೆ ಕಿತ್ತೂರು ರಾಜ್ಯದ ನಾಯಕಿ ಏನಿದ್ದಾರೆ ರಾಣಿ ಚೆನ್ನಮ್ಮನವರೇನಿದ್ರು, ಇವರು ಬ್ರಿಟಿಷರು ತಂದಂತಹ ಈ ಒಂದು ನೀತಿಗೆ ಕಂಪ್ಲೀಟಾಗಿ ಆಪೋಸ್ ಮಾಡ್ತಾರೆ, ಅಂದರೆ ತೀವ್ರವಾಗಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಸೊ ಹಾಗಾಗಿ ಯುದ್ಧವನ್ನು ಕೂಡ ಮಾಡ್ತಾರೆ ಬ್ರಿಟಿಷರ ಜೊತೆಗೆ. ಸೊ ಇವರ ದತ್ತು ಮಗ ಯಾರು ಅಂತ ಹೇಳಿದರೆ ಪುತ್ರ ಶಿವಲಿಂಗಪ್ಪ, ದತ್ತು ಪುತ್ರ ಶಿವಲಿಂಗಪ್ಪ. ಇವರನ್ನ ಕಿತ್ತೂರು ರಾಣಿ ಚೆನ್ನಮ್ಮ ಏನು ಮಾಡ್ತಾರೆ, ಕಿತ್ತೂರು ರಾಜ್ಯದ ವಾರಸುದಾರ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಆದರೆ ಬ್ರಿಟಿಷರು ಏನಿದ್ದಾರೆ, ಇವರು ಈ ಒಂದು ನಿರ್ಧಾರವನ್ನು ಒಪ್ಕೊಳ್ಳದೆ ಆ ರಾಜ್ಯವನ್ನು ತಮ್ಮ ವಶಕ್ಕೆ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ರಾಣಿ ಚೆನ್ನಮ್ಮ ಆಬ್ವಿಯಸ್ಲಿ ಶಸ್ತ್ರ ಹಿಡಿದು ಯುದ್ಧವನ್ನು ನಡೆಸಿಯೇ ಬಿಡ್ತಾರೆ. ಸೊ ಹಾಗಾಗಿ ಇವರ ಒಂದು ನೀತಿಗೆ ಒಳಪಡದೇ ಇರತಕ್ಕಂತಹ ಒಂದು ರಾಜ್ಯ ಪ್ರಾಂತ್ಯ ಅಂತ ಹೇಳಿದ್ರೆ ಅದು ಕಿತ್ತೂರು ಪ್ರಾಂತ್ಯ ಅಂತ ಹೇಳ್ಬೋದು. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, ಇಮೇಲ್ನ ಪ್ರವರ್ತಕರು ಯಾರು ಅನ್ನೋದು ಪ್ರಶ್ನೆ. ಸೊ ಇಮೇಲ್ ನಾವು ಪ್ರತಿಯೊಂದು ಸಂದರ್ಭದಲ್ಲಿ ಇಮೇಲ್ ಕಳಿಸ್ತಾ ಇರ್ತೀವಿ, ಜಾಬಲ್ಲಿ ಆಗಿರ್ಬೋದು ಅಥವಾ ಒಬ್ರಿಗೊಬ್ರು ಮೆಸೇಜ್ ಪಾಸ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು. ಸೊ ಇಮೇಲ್ ಅನ್ನೋದು ನಮ್ಮ ಒಂದು ಫೋನ್ನಲ್ಲಿ ಇರ್ತಕ್ಕಂತಹ ಒಂದು ಇಂಪಾರ್ಟೆಂಟ್ ಅಪ್ಲಿಕೇಶನ್. ಸೊ ಈ ಒಂದು ಇಮೇಲನ್ನು ಯಾರು ಕಂಡುಹಿಡಿದ್ರು ಅಂತಕ್ಕಂಥದ್ದೇ ಪ್ರಶ್ನೆ. ಇದರ ಒಂದು ಪ್ರವರ್ತಕರು ಯಾರು ಅನ್ನೋದು. ಆಪ್ಷನ್ಸ್ ನೋಡಿ: Shiva Ayyadurai, Brian Acton and John Koum, Vijay Bhatkar, ಹಾಗೆಯೇ ಸಬೀರಾ ಭಾಟಿಯಾ ಅಂತ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇಷ್ಟು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಆನ್ಸರ್ ಅಂತಂದರೆ ಆಪ್ಷನ್ 1 ಶಿವ ಅಯ್ಯಾದುರೈ. ಸೊ ಹೇಗೆ ಶಿವ ಅಯ್ಯಾದುರೈ ಅವರು ಇಮೇಲ್ನ ಪ್ರವರ್ತಕರು ಅಂತ ಹೇಳ್ತೀರಿ ಅಂತ ನಿಮ್ಮ ಪ್ರಶ್ನೆ ಆಗಿರಬಹುದು. ಸೊ ಶಿವ ಅಯ್ಯಾದುರೈ ಅವರು ಏನಿದ್ದಾರೆ, ಇವರನ್ನು ಅವರು ಇಮೇಲ್ನ ಆವಿಷ್ಕಾರಕರು ಅಂತ ಹೇಳಿ ಘೋಷಣೆ ಮಾಡ್ಕೊಂಡಿದ್ದಾರೆ. 1978ರಲ್ಲಿ 14 ವರ್ಷದವರಾಗಿದ್ದಂತಹ ಶಿವ ಅಯ್ಯಾದುರೈರವರೇನಿದ್ದಾರೆ, ನ್ಯೂ ಜೆರ್ಸಿಯ University of Medicine and Dentistry of New Jersey. So ಇಲ್ಲಿ ಈ ಒಂದು ಇನ್ಸ್ಟಿಟ್ಯೂಷನ್ನಲ್ಲಿ ಇಮೇಲ್ ಅಂತಕ್ಕಂತಹ ಒಂದು ಪ್ರೋಗ್ರಾಮನ್ನು ಅವರು ಡೆವಲಪ್ ಮಾಡ್ತಾರೆ. ಯಾರು? ಶಿವ ಅಯ್ಯಾದುರೈ. ಸೊ ಈ ಒಂದು ಪ್ರೋಗ್ರಾಮ್ ಏನಿದೆ, ಇನ್ಬಾಕ್ಸ್ ಆಗಿರ್ಬೋದು, ಔಟ್ ಬಾಕ್ಸ್, BC, sorry BCC, CC, address book. So ಈ ರೀತಿಯಂತಹ ಹಲವಾರು ವೈಶಿಷ್ಟ್ಯಗಳನ್ನು ಹೊಂದಿರುತ್ತೆ. ಹಾಗೆಯೇ 1982ರಲ್ಲಿ ಅವರು ಇದರ ಒಂದು ಕಾಪಿರೈಟನ್ನು ಕೂಡ ಪಡ್ಕೊಳ್ತಾರೆ. ಆದರೆ ಇಮೇಲ್ನ ಇತಿಹಾಸವನ್ನು ಅಧ್ಯಯನ ಮಾಡಿದಂತಹ ಇತಿಹಾಸಕಾರರಾಗಿರಬಹುದು, ಹಾಗೆ ತಂತ್ರಜ್ಞಾನ ತಜ್ಞರೇನಿದ್ದಾರೆ ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಹೇಗೆ ಶಿವ ಅಯ್ಯಾದುರೈ ಅವರು ಇಮೇಲ್ನ ಆವಿಷ್ಕಾರಕರು ಅಂತ ಹೇಳ್ತೀರಿ? ಇವ್ರು ಹೇಳೋ ಪ್ರಕಾರ ಅಂದರೆ ಇತಿಹಾಸಕಾರರು ಮತ್ತು ತಂತ್ರಜ್ಞಾನ ತಜ್ಞರು ಹೇಳೋ ಪ್ರಕಾರ ಇಮೇಲ್ ಸಿಸ್ಟಮ್ ಏನಿದೆ 1970ರ ದಶಕದಲ್ಲಿನೇ ಆರಂಭ ಆಗಿತ್ತು. ಅದರಲ್ಲೂ ವಿಶೇಷವಾಗಿ ಆರ್ಪೊನೆಟ್ ಅಂತಕ್ಕಂತಹ ಒಂದು ಸಂಶೋಧನಾ ನೆಟ್ವರ್ಕ್ನಲ್ಲಿ ರೇ ಟಾಮ್ಲಿನ್ಸನ್ ಅಂತಕ್ಕಂತಹ ವಿಶೇಷ ಪೈಲಟ್ಗಳು ಇದನ್ನು ಡೆವಲಪ್ ಮಾಡಿದ್ರು. ಸೊ 1971ರಲ್ಲಿ ಮೊದಲನೇ ಬಾರಿಗೆ ಟ್ಯಾಮ್ಲಿನ್ಸನ್ ರವ್ರು ಏನು ಮಾಡ್ತಾರೆ, ಎರಡು ಕಂಪ್ಯೂಟರ್ಗಳ ನಡುವೆ ಸಂದೇಶವನ್ನು ಕಳುಹಿಸ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಆಲ್ರೆಡಿ ರೂಪಿಸಿದ್ರು. ಸೊ ಶಿವ ಅಯ್ಯಾದುರೈ ಅವರು ಇಮೇಲ್ನ ಆವಿಷ್ಕಾರಕರು ಅಂತ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ನಾಲ್ಕು ಆಯ್ಕೆಗಳಲ್ಲಿ ರೇ ಟಾಮ್ಲಿನ್ಸನ್ ಅವರ ಹೆಸರು ಇಲ್ಲದೆ ಇರೋದ್ರಿಂದ ನಾವು ಶಿವ ಅಯ್ಯಾದುರೈ ಅಂತಾನೆ ನಾವು ಆಯ್ಕೆ ಮಾಡಬೇಕಾಗುತ್ತೆ. ಬಟ್ ಟ್ಯಾಮ್ಲಿನ್ಸನ್ ರವರೇನಿದ್ದಾರೆ, ರೇ ಟ್ಯಾಮ್ಲಿನ್ಸನ್ ರವರನ್ನ ಇಮೇಲ್ನ ಆಧುನಿಕ ರೂಪವನ್ನು ರೂಪಿಸಿದವರು ಅಂತ ನಾವು ಹೇಳ್ಬೋದು. ಸೊ ಇಮೇಲ್ನ ಆಧುನಿಕ ರೂಪವನ್ನು ಕೊಟ್ಟವರು, ಆಧುನಿಕ ರೂಪವನ್ನು ರೂಪಿಸಿದವರು ಯಾರು ಅಂತ ಕೇಳಿದರೆ ರೇ ಟ್ಯಾಮ್ಲಿನ್ಸನ್ ಅಂತ ಹೇಳಿ ನಾವು ಆಪ್ಷನ್ನ ಸೆಲೆಕ್ಟ್ ಮಾಡ್ಬೋದು. ಬಟ್ ಇಲ್ಲಿ ಯಾವುದೇ ಆಯ್ಕೆಗಳು ಇಲ್ಲದೇ ಇರೋದ್ರಿಂದ ನಾವು ಶಿವ ಅಯ್ಯಾದುರೈ ಅವರ ಹೆಸರನ್ನು ತಗೊಳ್ಬೇಕಾಗತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, 8ನೇ ಪ್ರಶ್ನೆ ನೋಡಿ ಇಲ್ಲಿ. ಕುತುಬ್ ಮಿನಾರ್ ಬಳಿ ಇರುವ ಪ್ರಸಿದ್ಧವಾದ ಉಕ್ಕಿನ ಸ್ತಂಭ ಯಾರಿಗೆ ಸೇರಿದ್ದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ, ಗುಪ್ತರು, ದೆಹಲಿ ಸುಲ್ತಾನರು, ಮೌರ್ಯರು ಮತ್ತು ಕುಶಾನರು ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಯ್ಕೆ 1 ಗುಪ್ತರು ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಕುತುಬ್ ಮಿನಾರ್ ಬಳಿ ಇರ್ತಕ್ಕಂತಹ ಒಂದು ಉಕ್ಕಿನ ಸ್ತಂಭ ಏನಿದೆ ಅದು ಸೇರಿರುವಂಥದ್ದು ಯಾರಿಗೆ? ಗುಪ್ತರಿಗೆ. ಸೊ ಇದು ಗುಪ್ತರ ಕಾಲದಲ್ಲಿ ಸ್ಥಾಪನೆ ಮಾಡಲ್ಪಟ್ಟಿರುವಂಥದ್ದು. ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಅವನ ಅಧಿಕಾರದಲ್ಲಿ, ಅವನ ಒಂದು ಆಡಳಿತದ ಸಂದರ್ಭದಲ್ಲಿ ಇದನ್ನು ಸ್ಥಾಪಿಸಲಾಗುತ್ತೆ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ. ಸೊ ಈ ಒಂದು ಉಕ್ಕಿನ ಸ್ತಂಭಕ್ಕೆ ಬರೋಬ್ಬರಿ 1600 ವರ್ಷ, ಅಂದ್ರೆ 1600 ವರ್ಷಕ್ಕಿಂತ ಮೇಲ್ಪಟ್ಟಿರುವಂಥದ್ದು ಅಂತ ಹೇಳ್ತಾರೆ. ಅಂದ್ರೆ 1600 ವರ್ಷಕ್ಕಿಂತ ಮೇಲ್ಪಟ್ಟ ಹಳೆಯ ಒಂದು ಉಕ್ಕಿನ ಸ್ತಂಭ ಅಂತ ಹೇಳ್ತಾರೆ. ಸೊ ಇದು ಅದರ ಒಂದು ಧಾತು ಆಗಿರ್ಬೋದು, ಉಕ್ಕಿನ ಗುಣಮಟ್ಟದಿಂದ ಪ್ರಸಿದ್ಧತೆಯನ್ನು ಪಡ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಗುಪ್ತರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 9ನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಉದ್ದವಾದ ಎರಡನೇ ರಾಷ್ಟ್ರೀಯ ಹೆದ್ದಾರಿ ಯಾವುದು ಅಂತ ಕೇಳಿದ್ದಾರೆ. ಅತಿ ಹೆಚ್ಚು ಉದ್ದವಾಗಿರ್ತಕ್ಕಂಥ ಎರಡನೇ ರಾಷ್ಟ್ರೀಯ ಹೆದ್ದಾರಿ ಯಾವುದು ಅಂತ. ಸೊ ನೋಡಿ ಆಯ್ಕೆಗಳು NH 7, NH 48, NH 44, NH 27 ಅಂತ ಇದೆ.
ಯಾವ್ದಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಉತ್ತರ? ಎಸ್, ಆಪ್ಷನ್ 4 NH 24 27 ಅನ್ನೋದು ಸರಿಯಾದ ಉತ್ತರ. ಹೆದ್ದಾರಿ 27 ಏನಿದೆ, ಭಾರತದಲ್ಲಿ ಅತಿ ಹೆಚ್ಚು ಉದ್ದವಾದ ಎರಡನೇ ರಾಷ್ಟ್ರೀಯ ಹೆದ್ದಾರಿ ಆಗಿರುವಂಥದ್ದು. ಇದು ಬರೋಬ್ಬರಿ 3300 ಕಿಲೋಮೀಟರ್ ಉದ್ದವನ್ನು ಒಳಗೊಂಡಿದೆ. ಇದು ಭಾರತವನ್ನು ಪೂರ್ವದಿಂದ ಪಶ್ಚಿಮದ ಕಡೆಗೆ ಇದು ಸಂಪರ್ಕವನ್ನು ಮಾಡುತ್ತೆ, ನ್ಯಾಷನಲ್ ಹೈವೇ 24. ಸೊ ಇದು ಗುಜರಾತ್ನಿಂದ ಅಸ್ಸಾಂ ಹಾಗೆ ನಾಗಾಲ್ಯಾಂಡ್ ತನಕನೂ ಕೂಡ ಇದು ವಿಸ್ತಾರಗೊಂಡಿರುವಂಥದ್ದು. ಸೊ ಈ ಒಂದು ನ್ಯಾಷನಲ್ ಹೈವೇ 27 ಏನಿದೆ, ಇದನ್ನು ಸಂಪರ್ಕ ಮಾಡ್ತಕ್ಕಂತಹ ನಗರಗಳು ಯಾವುದು? ರಾಜಸ್ಥಾನ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಮಧ್ಯಪ್ರದೇಶ, ಇದೆಲ್ಲವೂ ಕೂಡ ಏನು NH 27ಗೆ ಸಂಪರ್ಕ ಮಾಡ್ತಕ್ಕಂತಹ ಒಂದು ರಸ್ತೆ ಆಗಿರುತ್ತೆ. ಸೊ ಹಾಗಾದರೆ ಭಾರತದಲ್ಲಿ ಅತಿ ಹೆಚ್ಚು ಉದ್ದವಾದ ಮೊದಲನೇ ರಾಷ್ಟ್ರೀಯ ಹೆದ್ದಾರಿ ಯಾವುದು ಅಂತ ಕೇಳಿದ್ರೆ NH 44. ಇದು ಫಸ್ಟ್ ಪ್ಲೇಸಲ್ಲಿದೆ, ಹಾಗೆಯೇ ಇದು ಸೆಕೆಂಡ್ ಪ್ಲೇಸಲ್ಲಿ ಇರೋ ಅಂಥದ್ದು. ಮೊದಲನೇ ರಾಷ್ಟ್ರೀಯ ಹೆದ್ದಾರಿ, ಅತಿ ಉದ್ದವಾದ ಮೊದಲನೇ ರಾಷ್ಟ್ರೀಯ ಹೆದ್ದಾರಿ ಬಂದು NH 44, ಎರಡನೇ ರಾಷ್ಟ್ರೀಯ ಹೆದ್ದಾರಿ ಬಂದು NH 27. So ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ, ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳು ಸೇರ್ತಕ್ಕಂತಹ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಕಾಳಮ್ಮನ ಬೆಟ್ಟ, ನೀಲಗಿರಿ ಬೆಟ್ಟ, ಅಣ್ಣಾಮಲೈ ಬೆಟ್ಟ, ಪಳನಿ ಬೆಟ್ಟ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಯಾವ ಒಂದು ಘಟ್ಟದಲ್ಲಿ, ಯಾವ ಒಂದು ಬೆಟ್ಟದಲ್ಲಿ ಪೂರ್ವ ಹಾಗೆ ಪಶ್ಚಿಮ ಘಟ್ಟಗಳು ಸೇರುತ್ತೆ ಅಂತ ಹೇಳಿದ್ರೆ ಆಪ್ಷನ್ 2 ನೀಲಗಿರಿ ಬೆಟ್ಟ ಅಂತಕ್ಕಂಥದ್ದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೀಲಗಿರಿ ಬೆಟ್ಟಗಳು ಮುಖ್ಯವಾಗಿ ತಮಿಳುನಾಡು, ಕೇರಳ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ ಇದು ವಿಸ್ತಾರಗೊಂಡಿರೋದ್ರಿಂದ ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳನ್ನು ಸಂಪರ್ಕಿಸ್ತಕ್ಕಂತಹ ಪ್ರಮುಖ ಸ್ಥಳ ನೀಲಗಿರಿ ಬೆಟ್ಟಗಳು. ಸೊ ಇಲ್ಲಿ ನೀಲಗಿರಿ ಅಂತ ಹೇಳಿದ್ರೆ ನೀಲಿ ಪರ್ವತ ಅಂತ ಹೇಳಿ ಕರೆಯಲ್ಪಡ್ತಕ್ಕಂತಹ ಈ ಒಂದು ಪ್ರದೇಶ ಏನಿದೆ ಪ್ರಮುಖವಾಗಿ ಪ್ರವಾಸೋದ್ಯಮ ಸ್ಥಳವಾಗಿ ಹೆಚ್ಚಿನ ಒಂದು ಟೂರಿಸ್ಟ್ಗಳು ಇಲ್ಲಿಗೆ ಬರ್ತಾರೆ. ಸೊ ಇತ್ತೀಚೆಗೆ ಇದು ನೀಲಗಿರಿ ಹಿಮಾಲಯದ ಭಾಗವಾಗಿರೋದ್ರಿಂದ ಸೊ ಇಲ್ಲಿ ಏನು ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳನ್ನು ಸಂಪರ್ಕಿಸ್ತಕ್ಕಂತಹ ಒಂದು ಪ್ರದೇಶ ಅಂತ ನಾವು ನೀಲಗಿರಿ ಬೆಟ್ಟವನ್ನು ಹೇಳ್ಬೋದು. ಸೊ ಹಾಗಾಗಿ ಆಪ್ಷನ್ 2 ನೀಲಗಿರಿ ಬೆಟ್ಟ is the right answer. So ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.